ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾನಿವತ್ತು ನಿಮಗೆ ಹೇಳಬೇಕು ಅಂದ್ಕೊಂಡಿರೋದೇನು ಅಂತಂದರೆ, ನಮ್ಮ ಹಿಂದೂ ಧರ್ಮದವರು ಹಿಂದೂ ಧರ್ಮನ ಬಿಟ್ಟು ಇಸ್ಲಾಂ ಧರ್ಮನ ಸ್ವೀಕಾರ ಮಾಡ್ತಿದ್ದಾರೆ. ಅದಕ್ಕೆ ಕಾರಣ ಏನು, ಯಾಕೆ ಸ್ವೀಕಾರ ಮಾಡ್ತಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಇವತ್ತು ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಇದನ್ನು ಹೇಗೆ ತಡೀಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಚೆನ್ನಾಗಿದೆ. ಇದನ್ನು ನೀವು ಬೇರೆಯವ್ರಿಗೂ ಶೇರ್ ಮಾಡಿ. ಯಾಕೆಂದರೆ ತುಂಬ ಜನ ಹೆಣ್ಮಕ್ಳುಗಳು ಮೋಸ ಹೋಗ್ತಿದ್ದಾರೆ ಇಸ್ಲಾಂ ಧರ್ಮನ ಸ್ವೀಕಾರ ಮಾಡಿ. ಸ್ವೀಕಾರ ಮಾಡೋಕ್ಕಿಂತ ಮುಂಚೆ ಒಂದು ಹೇಳ್ತಾರೆ, ಸ್ವೀಕಾರ ಮಾಡಿದ್ಮೇಲೆ ಇನ್ನೊಂದು ಹೇಳ್ತಿದ್ದಾರೆ. ಆ ಥರ ಆಗಬಾರ್ದು. ಅವ್ರ ಜೀವನನ ನಾವು ಕಾಪಾಡಬೇಕು ಅಂತಂದರೆ ಅದು ನಮ್ಮ ಕೈಯಲ್ಲೇ ಸಾಧ್ಯ, ಅವ್ರಗಳ ಜೀವನ ಕಾಪಾಡಬೇಕು ಅಂದರೆ. ಹಾಗಾಗಿ ದಯವಿಟ್ಟು ಬೇರೆಯವ್ರಿಗೆ ಆದಷ್ಟು ಶೇರ್ ಮಾಡಿ ಈ ವಿಡಿಯೋನ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. ಯಾಕೆ ಹಿಂದೂಗಳು ಇಸ್ಲಾಂ ಧರ್ಮನ ಸ್ವೀಕಾರ ಮಾಡ್ತಿದ್ದಾರೆ ಅಂತಂದರೆ, ತಪ್ಪು ನಮ್ಮದೇ, ತಂದೆ ತಾಯಿದೆ. ಮಕ್ಕಳು ಏನಾದರೂ ಒಂದು ಪ್ರಶ್ನೆ ಮಾಡಿದ್ರು ಅಂತಂದರೆ ಅನುಮಾನಪಟ್ಟು ಪ್ರಶ್ನೆ ಮಾಡಿರ್ತಾರೆ. ಆದರೆ ತಂದೆ ತಾಯಿ ಅಥವಾ ಅಜ್ಜಿ ತಾತ ಏನು ಮಾಡ್ತಾರೆ ಅಂತಂದರೆ, ಇದು ತಲತಲಾಂತರದಿಂದ ಮಾಡ್ಕೊಂಬಂದಿದ್ದಾರೆ, ನಮ್ಮ ಅಪ್ಪ ಅಮ್ಮ ಮಾಡ್ತಿದ್ರು ಅಥವಾ ನಮ್ಮ ಅಜ್ಜಿ ತಾತ ಮಾಡ್ತಿದ್ರು, ನೀನು ಮಾಡಬೇಕು ಅಂತ ಹೇಳ್ತಾರೆ ಹೊರತಾಗಿ ಯಾಕೆ ಮಾಡಬೇಕು ಅಂತ ಹೇಳಿ ಕರೆಕ್ಟಾದ ಒಂದು ರೀಸನ್ನನ್ನು ಕೊಡ್ತಾ ಇಲ್ಲ ಮಕ್ಕಳಿಗೆ. ಒಂದು ಯಾವುದೇ ಒಂದು ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ ಮಕ್ಳಿಗೆ ನಾವುಗಳು. ಹಾಗಾಗಿ ಅವರು ಬೇರೆ ಧರ್ಮಕ್ಕೆ ಇಷ್ಟಪಟ್ಟು ಹೋಗ್ತಾ ಇದ್ದಾರೆ. ಯಾಕೆ ಅಂದರೆ ಈ ಇಸ್ಲಾಂ ಧರ್ಮ, ನಾನು ಇಸ್ಲಾಂ ಧರ್ಮದ ಬಗ್ಗೆನೇ ಹೇಳ್ತಿರೋದಲ್ಲ, ಅದನ್ನೇ ಹೇಳ್ತೀನಿ ನಾನು ನಿಮಗೆ. ಇಸ್ಲಾಂ ಧರ್ಮದವರು ಬಾಲ್ಯದಿಂದನೇ ಅಪ್ಪ ಅಮ್ಮ ಹೇಳ್ಕೊಂಡು ಬಂದಿರ್ತಾರೆ, ಯಾಕೆ ಮಾಡಬೇಕು ಏನು ಎತ್ತ ಅಂತ. ಸಣ್ಣ ವಯಸ್ಸಿಂದನೇ ಕುರಾನ್ ಗ್ರಂಥನ ಓದಿಸ್ತಾರ್ರೀ. ಅದು ಅವರಲ್ಲಿರೋ ಶ್ರದ್ಧೆ ಅನ್ನೋದು. ನಮಗೇನಿದೆ? ಏನೂ ಇಲ್ಲ. ನಮ್ಮ ಅಜ್ಜಿ ತಾತ ಮಾಡ್ತಿದ್ರು ನಾವು ಮಾಡ್ತೀವಿ, ನಮ್ಮಪ್ಪ ಅಮ್ಮ ಮಾಡ್ತಿದ್ರು ನಾವು ಮಾಡ್ತೀವಿ ಅಷ್ಟೇ ಹೊರತಾಗಿ ಯಾಕೆ ಮಾಡ್ತೀವಿ ಗೊತ್ತಿಲ್ಲ. ಇನ್ಯಾರಾದರೂ ಕೇಳಿದ್ರೆ ನಮಗೆ ದುಡ್ಡು ಬರಬೇಕು ಅದಕ್ಕೆ ಮಾಡ್ತೀವಿ ಅಂತ ಇನ್ನು ಕೆಲವ್ರು ಹೇಳ್ತಾರೋ ಏನೋ. ಸ್ವಾರ್ಥದಿಂದ ಮಾಡೋಕ್ಕೆ ಹೋಗಬೇಡ್ರಿ, ಅಥವಾ ನಮ್ಮ ಅಪ್ಪ ಅಮ್ಮ ಮಾಡ್ತಿದ್ರು ಅಂತ ಮಾಡೋಕ್ಕೆ ಹೋಗಬೇಡ್ರಿ. ಅರ್ಥ ತಿಳ್ಕೊಂಡು ಮಾಡಿ ದಯವಿಟ್ಟು, ಪುಣ್ಯ ಜಾಸ್ತಿ. ಯಾವುದೇ ಒಂದು ಪೂಜೆ ಮಾಡ್ತಿದ್ದೀರಾ ಅಂದರೆ ತಿಳ್ಕೊಂಡು ಮಾಡೋದ್ರಿಂದ ಭಗವಂತ ಹೆಚ್ಚಿನ ಪುಣ್ಯ ಕೊಡ್ತಾನಂತೆ ನಮ್ಗಳಿಗೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದನ್ನು ಮಕ್ಳಿಗೂ ತಿಳಿಸ್ಕೊಡಿ. ಇದನ್ನು ನಾನು ತಿಳಿಸ್ಬೇಕು ಅಂದ್ಕೊಂಡಿದ್ದು. ದಯವಿಟ್ಟು ಇನ್ಮೇಲಿಂದಾದರೂ ನೀವು ಮಕ್ಕಳಿಗೆ ನೀವು ಯಾಕೆ ಮಾಡಬೇಕು ಏನು ಅಂತ ನೀವು ತಿಳ್ಕೊಂಡು ಆಮೇಲೆ ನಿಮ್ಮ ಮಕ್ಳಿಗೂ ತಿಳಿಸಿ. ಈಗ ಯೂಟ್ಯೂಬ್ ಇದೆ, ಪ್ರತಿಯೊಂದು ಇನ್ಫಾರ್ಮೇಷನು ನಿಮಗೆ ಯೂಟ್ಯೂಬ್ನಲ್ಲಿ ಸಿಕ್ಕಿಬಿಡುತ್ತೆ.
ಇಲ್ಲ ಅಂದರೆ ನಿಮ್ಮ ಹತ್ರದವ್ರನ್ನ ಅಥವಾ ನಿಮ್ದು ಯಾವ ಮಠ ಆ ಮಠದವ್ರ ಹತ್ರನೋ ಅಲ್ಲಿ ಹೋಗಿ ದೊಡ್ಡವ್ರ ಹತ್ರ ಪ್ರಶ್ನೆ ಮಾಡಿ ತಿಳ್ಕೊಳ್ಳಿ. ನಿಮಗೂ ಆಗ ಶ್ರದ್ಧೆ ಬರುತ್ತೆ, ಓಹೋ ಇದಕ್ಕೋಸ್ಕರ ಮಾಡ್ತೀವ ಅಂತ ನಿಮಗೆ ನಾಲೆಜ್ ಬೆಳೆಯುತ್ತಲ್ವ. ಅದನ್ನು ಆಗ ನಿಮ್ಮ ಮಕ್ಕಳಿಗೆ ನಿಮ್ಮ ಹೆಂಡತಿಗೆ ತಿಳಿಸ್ಬಹುದು. ಇದನ್ನು ಹೇಳಬೇಕು ಅಂದ್ಕೊಂಡೆ. ಈಗ ಒಂದು ಸಣ್ಣ ಕತೆ ಹೇಳ್ತೀನಿ, ನಿಜವಾದ ನಡೆದ ಒಂದು ಘಟನೆನೇ. ಈಗ ಅದನ್ನು ತಿಳಿಸ್ತೀನಿ ಬನ್ನಿ. ಒಂದು ಹಿಂದೂ ಹುಡುಗಿನೇ ಪಾಪ ತಂದೆ ತಾಯಿ ಪೂಜೆ ಮಾಡ್ತಿದ್ದಾಗ ಆ ಹುಡುಗಿ ಕೇಳಿದ್ದಾಳೆ, ಅಂದರೆ ಟೀನೇಜ್ ಹುಡುಗಿನೇ, ಅಪ್ಪ ಈ ಪೂಜೆ ಅನ್ನೋದು ಯಾಕೆ ಮಾಡ್ತಿದ್ದೀರಾ ಅಂತ. ಇಲ್ಲಮ್ಮ, ನಮ್ಮ ಅಪ್ಪ ಅಮ್ಮ ಮಾಡ್ತಿದ್ರು, ನಾವು ಮಾಡ್ತಿದ್ದೀವಿ ಅಂತ ಅಷ್ಟೇ ಹೇಳಿ ಸುಮ್ಮನಾಗ್ಬಿಟ್ಟಿದ್ದಾರೆ. ಅವರ ಅಪ್ಪ ಅಮ್ಮ ಹೇಗೆ ನಡ್ಕೊಂಬಂದಿದ್ದಾರೆ ಹಾಗೆ ನಡ್ಕೊಳ್ಳೋದಷ್ಟೇ ಗೊತ್ತು ಆ ಹುಡುಗಿ ತಂದೆ ತಾಯಿಗೆ, ಆ ಹೆಣ್ಮಗಳ ತಂದೆ ತಾಯಿಗೆ. ಅದು ಯಾಕೋ ಇಷ್ಟ ಆಗಲಿಲ್ಲ ಆ ಹೆಣ್ಮಗಳಿಗೆ. ಆಮೇಲೆ ಸ್ಕೂಲು ಕಾಲೇಜಲ್ಲಾಗಲಿ ಸ್ಕೂಲಲ್ಲಾಗಲಿ ಇಸ್ಲಾಂ ಮತದ ಹೆಣ್ಣು ಅಂದರೆ ಫ್ರೆಂಡ್ಸ್ ಇದ್ರಂತ ಆ ಹೆಣ್ಮಗಳಿಗೆ, ಇಸ್ಲಾಂ ಮತದಾರರು. ಅವರೆಲ್ಲ ಮಾಡ್ತಿದ್ದಿದ್ದು ಕೇಳ್ತಿದ್ರೆ ಆ ಹೆಣ್ಮಕ್ಳು ಅಂದರೆ ಫ್ರೆಂಡ್ಸು ಆ ಹುಡುಗಿ ಹತ್ರ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ರಂತೆ ಆ ಫ್ರೆಂಡ್ಸೆಲ್ಲ. ಇವಳಿಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾಗ ಅವಳಿಗೆ ಶ್ರದ್ಧೆ ಹುಟ್ಟಿದೆ, ಅಯ್ಯೋ ಹೌದಾ ಈ ಥರ ಎಲ್ಲ ಇದೆಯಾ ಅಂಥೇಳಿ ಆ ಮತಕ್ಕೆ ಕನ್ವರ್ಟ್ ಆಗಬೇಕು ಅನಿಸಿದೆ ಈ ಹೆಣ್ಮಗಳಿಗೆ. ಯಾಕೆ ಅಂದರೆ ಹಿಂದೂ ಧರ್ಮದ ಬಗ್ಗೆ ಎಳ್ಳು ಕಾಳಷ್ಟು ಆ ಹೆಣ್ಮಗ್ಳಿಗೆ ಗೊತ್ತೇ ಇಲ್ಲ, ಅಪ್ಪ ಅಮ್ಮ ಹೇಳೇ ಇಲ್ಲ. ಆದರೆ ಇಲ್ಲಿ ಫ್ರೆಂಡ್ಸ್ ಎಲ್ಲ ವಿವರವಾಗಿ ಹೇಳ್ತಾ ಇದ್ದಾರೆ ಅವ್ರ ಧರ್ಮದ ಬಗ್ಗೆ. ಶ್ರದ್ಧೆ ಹುಟ್ಟಿದೆ, ಇಷ್ಟ ಆಯಿತು. ಮನೆಗೂ ಕರ್ಕೊಂಡು ಹೋಗ್ತಿದ್ರಂತೆ ಅವಳನ್ನ, ಆ ಹೆಣ್ಮಗಳನ್ನ ಕರ್ಕೊಂಡೋಗಿ ಇನ್ನಷ್ಟು ಶ್ರದ್ಧೆ ಹುಟ್ಟಿಸಿದ್ದಾರೆ, ಭಯ ಪಡಿಸಿದ್ದಾರೆ, ನಿಮ್ಮ ಧರ್ಮ ಸರಿ ಇಲ್ಲ, ಎಷ್ಟು ದೇವರುಗಳು, ಇನ್ನೂ ಏನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಏನೇನೋ ಹೇಳಿ ಭಯ ಹುಟ್ಟಿಸಿದ್ದಾರೆ. ಅವ್ರ ಧರ್ಮನ ಬಿಟ್ಟು ಬಿಡಬೇಕು ಆ ಹೆಣ್ಮಗಳು, ಹಿಂದೂ ಧರ್ಮನ ಬಿಟ್ಟು ಅಲ್ಲೇ ಹೋಗಬೇಕು ಅಂಥೇಳಿ ಅಂದ್ಕೊಂಡಾಗ ಮನೆಗೆ ಹೋಗಿದ್ದಾಳೆ. ಅಲ್ಲೇ ಬುರ್ಕ ಹಾಕ್ಕೊಳ್ಳೋದು, ಹೀಗೆ ಗ್ರ್ಯಾಜುಯಲ್ಲಾಗಿ ಆ ಧರ್ಮಕ್ಕೆ ಕನ್ವರ್ಟ್ ಆಗಿಬಿಡಬೇಕು ಹಾಗೆ ಅಂದ್ಕೊಂಡಿದ್ದಾಳೆ. ಆಮೇಲೆ ಒಂದು ಸತಿ ಏನಾಗಿದೆ, ಅದರಲ್ಲೂ ಅನುಮಾನ ಹುಟ್ಟಿದೆ ಆ ಹೆಣ್ಮಗಳಿಗೆ ಇಸ್ಲಾಂ ಧರ್ಮದ ಬಗ್ಗೆನೂ. ಅನುಮಾನ ಹುಟ್ಟಿದಾಗ ಕೇಳಿದ್ರೆ ಆಗ ಅವ್ರಿಗೂ ಉತ್ತರ ಕೊಡೋಕ್ಕೆ ಬಂದಿಲ್ಲ, ಯಾಕಂದರೆ ಸರಿಯಾದ ಧರ್ಮನೇ ಅಲ್ಲ ಇಸ್ಲಾಂ ಧರ್ಮ ಅನ್ನೋದು. ಹಿಂದೂ ಧರ್ಮದ್ದು ಪ್ರತಿಯೊಂದಕ್ಕೂ ಒಂದು ರೀಸನ್ ಅನ್ನೋದಿರುತ್ತೆ, ಸರಿಯಾದ ಒಂದು ಕಾರಣ ಅನ್ನೋದು ಇದೆ. ಆದರೆ ಜನಗಳಿಗೆ ಗೊತ್ತಿಲ್ಲ ಹೇಗೆ ಉತ್ತರ ಕೊಡಬೇಕು ಅನ್ನೋದಷ್ಟೇ, ಪ್ರತಿಯೊಂದಕ್ಕೂ ಇದೆ. ಆದರೆ ಇಸ್ಲಾಂ ಧರ್ಮದಲ್ಲಿ ಏನೂ ಇಲ್ಲ. ಕೊಡೋಕ್ಕೆ ಬರದೇ ಇದ್ದಾಗ ಏನು ಹೇಳಿದ್ದಾರೆ ಅಂದರೆ ಆ ಹೆಣ್ಮಗಳಿಗೆ ಉತ್ತರ ಕೊಟ್ಟಿರೋದೇನು ಅಂದರೆ, ನಿನಗೆ ಸೈತಾನ್ ಅನ್ನೋದು ತಲೇಲಿ ಕೂತಿದ್ದಾನೆ, ಈ ಧರ್ಮನ ಪಾಲಿಸ್ಬಾರ್ದು, ಈ ಧರ್ಮನ ಬಿಟ್ಟು ಹೊಟ್ಟೋಗ್ಬೇಕು, ಅದಕ್ಕೆ ಸೈತಾನ್ ಈ ಥರ ಎಲ್ಲ ಮಾಡಿಸ್ತಿದ್ದಾನೆ ನಿನ್ನ ಕೈಯಲ್ಲಿ, ನೀ ಅದೆಲ್ಲ ಏನೂ ತಲೆಗೆ ಹಾಕೋಬೇಡ ಅಂಥೇಳಿ ಈ ಥರ ಏನೇನೋ ತೇಲಿಸ್ಬಿಟ್ಟಿದ್ದಾರೆ ಆ ಹುಡುಗಿನ. ತೇಲಿಸ್ಬಿಟ್ಟು ಮಾತಾಡಿದ್ದಾರೆ. ಮತ್ತು ಏನು ಮಾಡಬೇಕು ಅನ್ನೋ ತೋಚಿಲ್ಲ. ಆಮೇಲೆ ಹೀಗೆ ಒಬ್ಬರು ಆಚಾರ ಸಿಕ್ಕಿದ್ರಂತೆ, ಹಿಂದೂ ಧರ್ಮದ ಆಚಾರು.
ಅಂದರೆ ತಂದೆಗೆ ಸಿಕ್ಕಿದ್ದಾರೆ, ಹೆಣ್ಮಗಳು ತಂದೆಗೆ ಸಿಕ್ಕಿ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ನನ್ನ ಮಗಳು ಹೀಗೆ ಬೇರೆ ಧರ್ಮಕ್ಕೆ ಹೋಗಬೇಕು ಅಂದ್ಕೊಳ್ತಾ ಇದ್ದಾಳೆ, ಏನು ಮಾಡಬೇಕು ತಿಳಿತಿಲ್ಲ ಅಂತ ಹೇಳಿದಾಗ ಆಚಾರು, ನನ್ನ ಹತ್ರ ಕರ್ಕೊಂಬನ್ನಿ ನಿಮ್ಮ ಮಗಳನ್ನು, ಅವಳೆಲ್ಲ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಡ್ತೀನಿ ಅಂಥೇಳಿ ಹೇಳಿದಾಗ ಕರ್ಕೊಂಡು ಹೋಗಿದ್ದಾರೆ ಅವ್ರ ತಂದೆ ಆ ಆಚಾರ ಹತ್ರ. ಕರ್ಕೊಂಡು ಹೋದಾಗ ಅವರು ಎಲ್ಲದಕ್ಕೂ ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಆ ಧರ್ಮ ಅಂದರೆ ಏನು, ಆ ಹಿಂದೂ ಧರ್ಮ ಅನ್ನೋದು ತಲತಲಾಂತರದಿಂದ ಬಂದಿದೆ. ಆದರೆ ಈ ಇಸ್ಲಾಂ ಧರ್ಮ ಆಗಲಿ ಮತ್ತು ಬೇರೆ ಇನ್ನೊಂದು ಕ್ರಿಶ್ಚಿಯನ್ ಧರ್ಮ, ಕ್ರೈಸ್ತರದಾಗಲಿ ಇತ್ತೀಚೆಗೆ ಬಂದಿರೋದು. ನಮ್ಮ ಹಿಂದೂ ಧರ್ಮ ಹಾಗಲ್ಲ, ಯುಗ ಯುಗಾಂತರಗಳಿಂದ ಬಂದಿರೋ ಒಂದು ಧರ್ಮ. ಹಾಗಾಗಿ ಇದು ಸರಿಯಾಗಿರೋ ಧರ್ಮ ಅಮ್ಮ. ಪ್ರತಿಯೊಂದು ಪೂಜೆ ಮಾಡ್ತಿದ್ದೀವಿ ಅಂದರೆ ಅದಕ್ಕೊಂದು ಸರಿಯಾದ ಕಾರಣ ಅನ್ನೋದಿದೆ, ರೀಸನ್ ಅನ್ನೋದಿದೆ. ಅದನ್ನು ತಿಳ್ಕೊಳ್ಳೋದ್ರ ಮೇಲೆ ಹೋಗುತ್ತೆ. ನಿಮ್ಮ ತಂದೆ ತಾಯಿಗೆ ಗೊತ್ತಿಲ್ಲ ಪಾಪ, ನಿಂಗೆ ಹೇಗೆ ಹೇಳಬೇಕು ಅನ್ನೋದು ಅರ್ಥ ಆಗಿಲ್ಲ ಅಷ್ಟೇ. ನಾ ಹೇಳ್ತೀನಿ ಕೇಳು ಅನ್ನೋದು ಹೇಳಿಬಿಟ್ಟು ಹೇಳ್ತೀನಿ ಅಂತ ಹೇಳಿ ಕಂಪ್ಲೀಟಾಗಿ ಹೇಳಿದ್ರಂತ ಆಚಾರು. ಆಮೇಲೆ ಕನ್ವಿನ್ಸ್ ಆಗಿದೆ ಆ ಹೆಣ್ಮಗಳಿಗೆ, ನಾನು ಎಷ್ಟು ತಪ್ಪು ದಾರಿಗೆ ಹೊಟ್ಟೋಗ್ತಿದ್ದೆ, ಇನ್ಮೇಲೆ ನಾನು ಆ ಥರ ಮಾಡಲ್ಲ ಅಂಥೇಳಿ ಇನ್ನಷ್ಟು ತಿಳ್ಕೊಳ್ಳೋಕ್ಕೆ ಪ್ರಯತ್ನಪಟ್ಟು ಭಗವದ್ಗೀತೆ, ಇನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಎಷ್ಟೋ ಗ್ರಂಥಗಳಿದೆ, ತಿಳ್ಕೊಳ್ತಾ ಹೋಯಿತು ಅಂತಂದರೆ ತುಂಬ ಇದೆ ತಿಳ್ಕೊಳ್ಳೋಕ್ಕೆ. ಅದನ್ನು ತಿಳ್ಕೊಳ್ತಾ ತಿಳ್ಕೊಳ್ತಾ ಆಮೇಲೆ ಅರ್ಥ ಆಗಿ ನಾನು ತುಂಬ ತಪ್ಪು ದಾರಿಗೆ ಹೊಟ್ಟೋಗ್ತಾ ಇದ್ದೆ, ಭಗವಂತ ನನ್ನನ್ನು ರಕ್ಷಣೆ ಮಾಡ್ದ ಅಂಥೇಳಿ ಮತ್ತೆ ಹಿಂದೂ ಧರ್ಮಕ್ಕೆ ವಾಪಸ್ ಬಂದ್ಲಂತ ಆ ಹೆಣ್ಮಗಳು. ದಯವಿಟ್ಟು ಆ ಹೆಣ್ಮಗಳಾದರೆ ವಾಪಸ್ ಬಂದಳು, ಆದರೆ ಬೇರೆ ಬೇರೆ ಹೆಣ್ಮಕ್ಳುಗಳು ಗೊತ್ತಿಲ್ಲದೆ ಹೋಗಿ ಪ್ರಾಣನೇ ಕಳ್ಕೊಂಬಿಡ್ತಿದ್ದಾರೆ. ದಯವಿಟ್ಟು ಅದಕ್ಕೆ ನಾನು ಈ ವಿಡಿಯೋನ ಮಾಡಿ ನಿಮಗೆ ಹೇಳ್ತಾ ಇರೋದು. ಆದಷ್ಟು ಬೇರೆಯವ್ರಿಗೂ ಶೇರ್ ಮಾಡಿ. ನೀವು ಹಿಂದೂ ಧರ್ಮದ ಬಗ್ಗೆ ತಿಳ್ಕೊಳ್ಳಿ, ಅದ್ರ ಮಹತ್ವ ಏನು ಅನ್ನೋದು ಅರ್ಥ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. ನೀವು ಇನ್ನೊಬ್ರಿಗೆ ತಿಳಿಸಿ ಏನು ಅನ್ನೋದನ್ನು. ಮತ್ತು ಈ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಇಷ್ಟ ಆದರೆ ಈ ವಿಡಿಯೋ.